ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel Hema Ramesh vlogs. So ಇವತ್ತು ಮಾರ್ನಿಂಗ್ ಫೋರ್ ಓ ಕ್ಲಾಕ್ ಆಗಿ ತ್ರೀ ತರ್ಟಿ ಆಗಿದೆ. ಇವತ್ತು ನಾವು ಎಲ್ಲೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಓಕೆನಾ? ಟೈಮ್ ಆಗಿಬಿಟ್ಟಿದೆ. ಚೈತ್ರ ಅವ್ರು ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ದಾರೆ, ಓಡೋಣ ಇವಾಗ, ಓಕೆನಾ?
ಸೊ ನಾವಿವಾಗ ಹೋಗ್ತಾ ಇದ್ದೀವಿ. ಮನೀಷಣ್ಣ ಮೈಸೂರಿಂದ ಡ್ರೈವಿಂಗ್ ಮಾಡಿದರು, ಹಾಗಾಗಿ ಅವ್ರು ರೆಸ್ಟ್ ಮಾಡಲಿ ಅಂದ್ಬಿಟ್ಟು ರಮೇಶು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಚೈತ್ರ, ಮನೀಷಣ್ಣ ಹಾಗೆ ವಿವೇಕ್ ಮೂರು ಜನನು ಹಿಂದೆ ಮಲ್ಕೊಂಡಿದ್ದಾರೆ, ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ, ಬನ್ನಿ ಎಲ್ಲಿಗೆ ಅಂತ ತೋರಿಸ್.
ಸೊ ನಾವಿವಾಗ ಶೂಟ್ ಬಂದಿದ್ದೀವಿ. ಎಲ್ಲಿ ಅಂದ್ರೆ ನಂದಿ ಕ್ರಾಸ್. ನೋಡಿ, ನಂದಿ ಹಿಲ್ಸ್ಗೆ ಎಷ್ಟು ಜನ ಹೋಗ್ತಾ ಇದ್ದಾರೆ. ಓ ಕಾರು, ಬೈಕು ಅಂತ ತುಂಬಾ ಜನ ಹೋಗ್ತಾ ಇದ್ದಾರೆ. Hi guys,
ಓ ಗುಡ್ morning. ಇನ್ನೂ ಸೂರ್ಯನೇ ಹುಟ್ಟಿಲ್ಲ, ಸ್ವಲ್ಪ ತೋರಿಸಿ ಹೇಗಿದೆ ಅಂತ.
ಹ್ಮ್ ಇನ್ನೂ ಐದು ಗಂಟೆ ಐದು ಗಂಟೆನೂ ಆಗಿಲ್ಲ ಇನ್ನು.
ನಮ್ಮನ್ನ ಮೈಸೂರಿಂದ ಕರ್ಕೊಂಡು ಬಂದಿದ್ದಾರೆ, I mean ಎತ್ತಾಕೊಂಡು ಬಂದಿದ್ದಾರೆ.
ಹ್ಮ್ ಒಟ್ನಲ್ಲಿ ಇವತ್ತು ಶೂಟ್ಗೆ ಆನ್ ಟೈಮ್ ಬಂದಿದ್ದೀವಿ. ಅದು ದಾಖಲೆ, ಚ- ಅದು ಚೈತ್ರದ ದಾಖಲೆ.
ದಾಖಲೆ, ಅಪರೂಪದ ದಾಖಲೆ.
ಓನರ ವಿವೇಕ್, ಹಾಯ್ ಮಾಡು.
ನಮಸ್ಕಾರ, ಬೆಳಗಿನ ಶುಭೋದಯಗಳು ಎಲ್ಲರಿಗೂ.
ನಮಸ್ಕಾರ. ಇವರು ಕೂಡ ಬ್ಲಾಗರು, ನನ್ನ ತಮ್ಮ.
ಹೊಸದಾಗಿ ಶುರು ಮಾಡಿರೋ ಕರೆಕ್ಟ್, ಅದು ಇದು ಕರೆಕ್ಟ್. ಬ್ಲಾಗರ್ ಅಂದ್ರೆ ಇವ್ರು ತಮ್ಮ ಹೊಸದಾಗಿ ಪರಿಚಯ ಆಗ್ತಿದ್ದೀನಿ ಚಾನಲ್ ಅಲ್ಲಿ.
ನಮ್ ತಮ್ಮ.
ಮುಖ ತೊಳ್ಕೊಂಡು ಬರ್ತೀವಿ ಒಮ್ಮೆ ನೆಕ್ಸ್ಟ್.
ಹ್ಮ್.
ಮುಖ ತೊಳೆದಿಲ್ಲ ಇನ್ನ.
ಅಣ್ಣ ಹಾಯ್ ಮಾಡಿ. ಮನೀಶ್ ಅಣ್ಣ, ಅಣ್ಣ ಅಳುಬ್ರು ನಂದು ಯೂಟ್ಯೂಬ್ ಚಾನಲ್ಗೆ ಮಾತಾಡಿ.
ಮಾಡ್ಬೋದು, ಚೆನ್ನಾಗಿದೆ. ನೀನಾಗ್ಬೋದಿದ್ದ.
ಹೌದು, ಲಾಸ್ಟ್ ಬ್ಲಾಗ್ ಅಲ್ಲಿ ಮಂತ್ರಾಲಯದಲ್ಲಿ ಸಿಕ್ಕಿದ್ವಿ, ಇವತ್ತು ನಂದಿ ಹಿಲ್ಸ್ ಅಲ್ಲಿ ಸಿಕ್ಕಿದ್ವಿ.
ಹ್ಮ್ ಹೌದು, ಹಾಯ್ ಮಾಡಿ ಎಲ್ಲರೂ.
ಏನಪ್ಪಾ ಎಲ್ಲರೂ ಫುಲ್
Hi hi hi.
Hi.
ಓನರ್ಗಿಂತ ಹೋಟೆಲ್ಗೆ ಓನರ್ಗಿಂತ ಫಸ್ಟ್ ಬಂದಿದೀವಿ ನಾವು.
ನಾವು ಎಷ್ಟು ಏನು ಸೀರಿಯಸ್ನೆಸ್ ಇದೆ ನಮಗೆ, ಎಷ್ಟು
ಅದ್ರಲ್ಲೂ ಚೈತ್ರ ಇವತ್ತು ಆನ್ ಟೈಮ್ ಬಂದಿದಾರಲ್ಲ, ಅಪ್ಪ ಖುಷಿ ಆಗೋಯ್ತು ನನ್ಗೆ.
ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಬಿರಿಯಾನಿ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ, ಬೇಸಿಕ್ ಇಂದ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನ ಇಲ್ಲಿ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ನ ಇಟ್ಟಿದ್ದಾರೆ. ಇಲ್ಲಿ ಒಂದು ಗ್ರೀನ್ ಮಸಾಲೆ ಅಂತ ನೋಡ್ಬೋದು, ಹತ್ರ ಬನ್ನಿ. ಇಲ್ಲಿ ಗ್ರೀನ್ ಮಸಾಲೆ ನೋಡ್ಬೋದು. ಬಟ್ ಇಲ್ಲಿ ಗ್ರೀನ್ ಮಸಾಲೆಗೆ ಏನೇನು ಹಾಕಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಅಂಡ್ ಇಲ್ಲಿರೋ ಸ್ಪೈಸಸ್ ಎಲ್ಲ ಕೇರಳದಿಂದಾನೇ ಅವರು ತರಿಸೋದಂತೆ. ಅಂಡ್ ಮೇನ್ ಆಗಿ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕಾದ್ರೆ ಆಯಿಲ್ ಬಗ್ಗೆ. ಇವಾಗ ಹೊರಗಡೆ ಎಲ್ಲ ಯಾವ ತರ ಆಯಿಲ್ ಯೂಸ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗಲ್ಲ. ಬಟ್ ನಾರ್ಮಲ್ ಆಗಿ ಪ್ರೆಸೆಂಟ್ ನಮ್ಮಲ್ಲೂ ಕೂಡ ಇದೆ ಆಯಿಲ್ ನಾವು ಯೂಸ್ ಮಾಡೋದು, ಗೋಲ್ಡ್ ವಿನರ್. ಸೊ ಇಲ್ಲಿ ಇವ್ರು ಕುಕ್ ಮಾಡೋಕ್ಕೂ ಕೂಡ ಗೋಲ್ಡ್ ವಿನರ್ ಆಯಿಲ್ ಯೂಸ್ ಮಾಡ್ತಾರೆ.
ಯಾವುದು ಲೋಕಲ್ ಆಯಿಲ್ ಯೂಸ್ ಮಾಡಲ್ಲ.
ಲೋಕಲ್ ಆಯಿಲ್ ಯೂಸ್ ಮಾಡಲ್ಲ. ಅಂಡ್ ತುಪ್ಪನೂ ನೀವು ನೋಡ್ಬೋದು, ನಂದಿನಿ ತುಪ್ಪ. ಸೊ ಟಾಪ್ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು ನಂದಿನಿ ತುಪ್ಪ. ನಂದಿನಿ ತುಪ್ಪನೇ ಅವ್ರು ಯೂಸ್ ಮಾಡ್ತಿದ್ದಾರೆ. ಅದ್ ಬಿಟ್ರೆ ಅದೇ ನಾನು ಹೇಳ್ದಂಗೆ ಕೇರಳ ಸ್ಪೈಸಸ್ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಟೊಮ್ಯಾಟೊ, ಆನಿಯನ್ ಮತ್ತೆ ಕಸೂರಿ ಮೇಥಿ ಮತ್ತೆ ಸ್ವಲ್ಪ ಸ್ಪೈಸಸ್ ಅಂದ್ರೆ ಪಲಾವ್ ಎಲೆ ಅದನ್ನೆಲ್ಲ ಇಟ್ಟಿದ್ದಾರೆ.
ಟೊಮೊಟೊ, ಆನಿಯನ್, ಪಲಾವ್ ಎಲೆ.
ಸೊ ಇವಾಗ ಹೇಗೆ ಸ್ಟಾರ್ಟ್ ಮಾಡ್ತೀನಿ, ಮೇನ್ ಆಗಿ ಇಲ್ಲಿ ನೋಡ್ಬೇಕು ಅಟ್ರಾಕ್ಟಿವ್ ಅಂತ ಅಂದ್ರೆ ಒಂದು ವ್ಯೂ ಅಟ್ರಾಕ್ಟಿವ್ ಪಾಯಿಂಟ್ ಅಂತಾನೆ
ಅಂಡ್ ವ್ಯೂ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ.
ಹಬೀಬಿ ಕಮಿಂಗ್ ಸೂನ್.
ಹೇಳ್ಬೋದು. ನಾರ್ಮಲ್ ಬಿರಿಯಾನಿ ಎಲ್ಲ ಕಡೆ ನೋಡಿರ್ತೀರಾ, ಬಟ್ ಈ ತರ ನೇಚರ್ ಮಧ್ಯೆ ಕುತ್ಕೊಂಡು ತಿನ್ನೋ ಬಿರಿಯಾನಿ ಅದೊಂದು ವೈಬ್ಸೇ ಬೇರೆ ತರ, ನೆಕ್ಸ್ಟ್ ಲೆವೆಲ್. ಸೊ ನಾವು ವೆಯ್ಟ್ ಮಾಡ್ತಿದೀವಿ, ಬೇಗ ಆದ್ರೆ ನಾವು ಸ್ವಲ್ಪ ಬ್ಯಾಟಿಂಗ್ ಮಾಡೋಣ ಅಂತ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವಾಗ ಟೈಮಿಂಗ್ಸ್ ಎಷ್ಟು ಈಗ?
ಸೊ ಇವಾಗ ಬಿರಿಯಾನಿನ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಚಿಕನ್ ಬಿರಿಯಾನಿ ಹಾಗೆ ಇದು ಮಟನ್ ಬಿರಿಯಾನಿ. ತುಂಬಾ ಚೆನ್ನಾಗಿತ್ತು ಬಿರಿಯಾನಿ.
ಮತ್
ಫುಲ್ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಹೇಗೆ ಪ್ರಿಪೇರ್ ಮಾಡೋದು ಅಂತ. ಬಟ್ ಇವ್ರು ಓನ್ ಮಸಾಲ ಆಗಿರೋದ್ರಿಂದ ಮಸಾಲ ಎಲ್ಲ ತೋರ್ಸೋದಕ್ಕೆ ಹೋಗಲ್ಲ ವಿಡಿಯೋದಲ್ಲಿ ಅವರು, ಅವ್ರು ಏನೇನು ಮಸಾಲ ಅಂತ ಹೇಳಿ. ನಾರ್ಮಲಾಗಿ ಏನೇನು ಯೂಸ್ ಮಾಡಿ ಬಿರಿಯಾನಿ ಮಾಡ್ತಾರೆ ಅನ್ನೋದನ್ನ ನಾವು ತೋರಿಸ್ಬೋದಷ್ಟೇ. ಇವಾಗ ಬಿರಿಯಾನಿ ಎಲ್ಲ ರೆಡಿ ಆಗಿ ದಮ್ ಇಕ್ಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೆಂಡ ಎಲ್ಲ ಮೇಲೆ ಹಾಕಿ ಈ ಥರ ದಮ್ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಾಗಿತ್ತು. ಅದರಲ್ಲೂ ಮಟನ್ ಬಿರಿಯಾನಿ ಸಖತ್ ಇಷ್ಟ ಆಯಿತು. ಚಿಕನ್ ಬಿರಿಯಾನಿ ಕಂಪೇರ್ ಮಾಡಿದ್ರೆ ಮಟನ್ ಬಿರಿಯಾನಿ ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು. ಸೊ ನಾವು ಇವಾಗ ಹೊರಗಡೆ ನೇಚರ್ ಮಧ್ಯದಲ್ಲಿ ಟೇಬಲ್ ಹಾಕ್ಸ್ಕೊಂಡು ಅಲ್ಲೇ ನಾವು ಕೂಡ ತಿಂತಾ ಇದ್ದೀವಿ. ಎಲ್ಲರೂ ನೋಡ್ತಾ ಇದ್ದೀರಲ್ವಾ, ನಾವು ಟೇಸ್ಟ್ ಮಾಡ್ತಾ ಇದ್ದೀವಿ, ಸಖತ್ತಾಗಿತ್ತು.
ಮುಚ್ಚಲಿ ಚೆನ್ನಾಗಿದೆ ಅಂತೇಳಿ.
ಪೋಸ್ಟ್ ಮಾಡಿ.
ಚೈ
ಹಾ ಹಣ್ಣು
ಸೊ ಚೆನ್ನಾಗಿ ತಿಂದ್ಬಿಟ್ಟು ವಿಡಿಯೋ ಮುಗಿಸ್ಕೊಂಡು ಫುಲ್ ಸುಸ್ತಾಗಿ ಹೋಗ್ತಾ ಒಂದು ಸ್ಟೈಲ್ ಆಗಿ ಹೋದ್ರೆ ಬರ್ತಾ ಈ ಒಂದು ಗೆಟಪ್ ಅಲ್ಲಿ ಮನೆಗೆ ಹೋಗ್ತಾ ಇದೀವಿ.
ಹ್ಮ್
ಅಲ್ಲ
ಅದಕ್ಕೆ ಲೈಫಲ್ಲಿ ತಿನ್ನೋಕ್ಕೋಸ್ಕರ ಚಿ ಬದುಕೋಕ್ಕೋಸ್ಕರ ತಿನ್ಬೇಕು, ತಿನ್ನೋಕ್ಕೋಸ್ಕರ ನಾವು ಬದುಕ್ತಾ ಇದೀವಿ.
ಏನೇನೋ ಹೇಳ್ತಾರೆ
ಅದು ತಿಂದು ಜಾಸ್ತಿ ಆಯ್ತು, ಅದಕ್ಕೆ ಏನೇನೋ ಹೇಳ್ತಾ ಇದೀವಿ.
ಸೆಲ್ಫ್ ಟ್ರೋಲ್ ಮಾಡ್ಕೋತಿರೋದು ಇದು.
ಮನೀಶಣ್ಣ, ನೀವೇನಾದ್ರು ಹೇಳಿ, ಎಲ್ರು ಏನೇನು ಹೇಳ್ತಾರೆ ಏನಾದ್ರು ಹೇಳಿ.
ಏನ್ ಹೇಳ್ಬೇಕು?
ಮಾಡಿದ್ರೆ ದೇವ್ರು
ಹೆಂಗಿತ್ತು ಹೆಂಗಿತ್ತು?
ಏನಂತ? ನಾವು ಹುಟ್ಟಿರೋದು ತಿನ್ನಕ್ಕೆ ಅಂತ. ತುಂಬಾ ಚೆನ್ನಾಗಿತ್ತು.
ಹಾ
ತಿಂದಿದ್ದು ಬೆಳ ಬೆಳಗ್ಗೆನೆ ಬಿರಿಯಾನಿ ತಿಂದು ಫುಲ್ ನಿದ್ದೆ ಮತ್ತೆ ಬಂದ್ಬಿಟ್ಟಿದೆ.
ಅಯ್ಯೋ ಹೌದು, ಬೆಳ್ ಬೆಳಗ್ಗೆ ಬಿರಿಯಾನಿ, ಸ್ಪೈಸಿ ಬಿರಿಯಾನಿ, ಅಬ್ಬಾ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ.
ನಶೆ ನಶೆ ಫುಲ್ಲು ನಶೆ.
ಚೈತ್ರ ಪಾಪ ನಿದ್ದೆ ಮೂಡಲೇ ಇದ್ದಾರೆ.
ಅಲ್ಲಿ ಬಿರಿಯಾನಿ
ಏಮೆ
ನನ್ ರಾತ್ರಿ ನಿದ್ದೆ ಇವ್ರಿಗೇನೋ ಆರಾಮಾಗಿ ಬೆಂಗಳೂರಲ್ಲಿ ಇದ್ದಾರೆ, ಟಕ್ ಅಂತ ಹೆಂಗ್ ಬಂದ್ಬಿಡ್ತಾರೆ.
ಅವ್ರು ತಿಂದಿದ್ದು ಎಷ್ಟು ಗೊತ್ತಾ?
ನಾವು ಮೈಸೂರಿಂದ ಬರ್ಬೇಕಲ್ಲ, ನಾನ್ ಮೈಸೂರಿಂದ ಬರ್ಬೇಕು, ಇವ್ರಿಗೆ ಮಂಡ್ಯದಿಂದ ಬರ್ಬೇಕು.
ಅವ್ರು ತಿಂದಿದ್ ಬಿರಿಯಾನಿ ಎಷ್ಟು ಗೊತ್ತಾ? ಇಷ್ಟೇ ಇಷ್ಟು ತಿಂದಿದ್ದು. ನಾ ಫುಲ್ ಫುಲ್ ತಿಂದಪ್ಪ.
ಅದಕ್ಕೆ ಹೇಳ್ತಿಲ್ವಾ ಏನೋ, ನಾವು ಬಿರಿಯಾನಿ ತಿನ್ನೋದ್ಕಿಂತ ಹೊಗೆ ತಿನ್ನಿದ್ರೆ ಜಾಸ್ತಿ.
ಹ್ಞೂ ಶೇಡ್ ಸಿಗ್ಬೇಕು ಸರ್.
ಕೆನಡಾದಲ್ಲಿ ಹೊಗೆ
ಆ ಬೆಳಿಗ್ಗೆ
ಅಬ್ಬೋ
ಹೊಗೆ ಹೊಗೆ ತಿನ್ಕೊಂಡೆ ಬದುಕ್ಬಿಟ್ಟು
ಹೊಗೆಯಿಂದಾನೇ
ನೋಡಿ ಎಷ್ಟು ಕಷ್ಟಪಡ್ತೀವಿ ಪ್ರಮೋಷನ್ ವಿಡಿಯೋ ಮಾಡಕ್ಕೆ ನಾವು.
ಬೆಳಗಿನ ಜಾವ ಏ ಮಲಗೇ ಇಲ್ಲ ಲಿಟ್ರಲಿ.
ಬೆಳಗ್ಗೆ ನಾಲ್ಕೂವರೆ ಆ ನಾಲ್ಕೂವರೆಗೆ ಬಂದಿದ್ದಕ್ಕೆ
ಮಲಗೆ ಇಲ್ಲ.
ಇಲ್ಲ,
ಇವಾಗ ಒಂಬತ್ತುವರೆಗೆ ಇಲ್ಲಿಂದ ವಾಪಸ್ ಬಿಟ್ಟಿದೀವಿ. ಇವಾಗ ಇನ್ನು ಇನ್ನು ಇವಾಗ ಬಿಟ್ಟಿದೀವಿ ಅಷ್ಟೇ.
ಗೌರ್ಮೆಂಟು ಏನೋ
ನೀವು ನಾಲ್ಕು ಅವರ, ಇವ್ರಿಗೆ
ಹ್ಮ್ ನಾಲ್ಕು ಅವರ್ ಆಯ್ತು.
ಅಮ್ಮ ಗಾಗಲ್ಸ್ ಎತ್ಕೊಂಡ್ವಾ ನಮ್ಮ
ಎರಡು ಅವರ್ ಬೇಕು. ಈಗ ಸುಮ್ಮನೆ ಹೆಸರಿಗೆ ಇವ್ರ ಚಾನಲು ಮೂರೊತ್ತು ನನ್ನೇ ತೋರಿಸ್ತಾರೆ, ಮೂರೊತ್ತು ನನಗೆ ಮಾತಾಡಿ ಮಾತಾಡಿ ಅಂತ ಬಿಡ್ತಾರೆ. ಸ್ಟಾರ್ಟು ನಾನೇ ಮಾಡಬೇಕು, ಎಂಡು ನಾನೇ ಮಾಡಬೇಕು ವಿಡಿಯೋ. ಇದಕ್ಕೆ ನಿಮ್ಮ ಅನಿಸಿಕೆ?
ನಮ್ಮ ಮನೆಗೆ ಬರ್ತೀನಿ ಬರ್ತೀನಿ ಅಂತ ಇವತ್ತು ಬಂದಿದ್ದೀರಾ, ಅದಕ್ಕೋಸ್ಕರ ಆದರೂ ಮಾತಾಡಿ.
ಹಾಂ, ಏನು ಮಾತಾಡೋದು? ತುಂಬಾ ಖುಷಿ ಆಗ್ತಿದೆ.
ಕಾಫಿ ಚೆನ್ನಾಗಿದೆಯಾ?
ಕಾಫಿನೂ ಕೂಡ ತುಂಬಾ ಚೆನ್ನಾಗಿದೆ. ಮನೇನೂ ಕೂಡ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಓನರು. ಸೊ ಮೇಸ್ತ್ರಿ ಮೇಸ್ತ್ರಿ ಯಾರಿದ್ರು ಅವರು, ಚೆನ್ನಾಗಿದೆ.
ಹಾಂ, ಇವಾಗ ಜುಟ್ಟು ತೆಗಿಸ್ತೀನಿ.
ಅವ್ರು ಇಲ್ಲಿ ಎಲ್ಲೋ ಊರಿಗೆ ಹೋಗಿದ್ದಾರೆ.
ಹಾಂ, ಅಮ್ಮನೂ ಸೋನು ಊರಲ್ಲಿದ್ದಾರೆ, ಅಪ್ಪ ಹೋದ್ರು ಅನ್ಸುತ್ತೆ.
ಯಾವ ಊರು?
ಕಾರ್ ಇತ್ತಾ ಕೆಳಗಡೆ?
ಯಾವ ಊರು?
ಅಣ್ಣ ಕನಕಪುರನು.
ಹೌದಾ?
ಹ್ಮ್ ಬುಲೆಟ್ ಇತ್ತ? ಕಾರಿಲ್ವಾ? ಕಾರಿಲ್ಲ ಅಂದ್ರೆ ಅಮ್ಮ ಅಪ್ಪ ಅಮ್ಮನ ಕರ್ಕೊಂಡ್ ಬರೋಕೆ.
ನನಗೆ ಈ ಮನೆ ತುಂಬಾನೇ ಇಷ್ಟ ಆಯಿತು. ಯೂಟ್ಯೂಬಲ್ಲಿ ಕೂಡ ಇರೋ ವಿಡಿಯೋ ಮಾಡಿದಾಗ ಕೂಡ ತುಂಬಾನೇ ಇಷ್ಟ ಆಗಿತ್ತು. ರಿಯಲ್ ಆಗು ಕೂಡ ಅಷ್ಟೇ ಚೆನ್ನಾಗಿದೆ. ಆದರೆ ಇದಕ್ಕಿಂತ ತುಂಬಾ ಇಷ್ಟ ಆಗಿದ್ದು ಇವರಿಬ್ರು ಮನೆ ಇದೆಯಲ್ಲ ಇಲ್ಲಿ ಅದು.
ಬಾಗೇಪಲ್ಲಿ
ಸೊ ಅಲ್ಲಿ ತುಂಬಾನೇ ಒಂಥರ ಅದೊಂಥರ ಒಂಥರ ಫುಲ್ ಖುಷಿ ಕೊಟ್ಬಿಡ್ತು. ಇದು ತುಂಬಾ ಚೆನ್ನಾಗಿ ಹೈಟೆಕ್ ಮನೆ ಇದು. ಅದೊಂಥರ ಒಂಥರ ಒಂಥರ ಮನೆ ಅದು.
ಒಂಥರ. ನಿಮ್ಗೆ ಏನು ಅನ್ಸುತ್ತೆ? ಯಾವ ಮನೆ ಬೆಸ್ಟ್ ಅನ್ಸುತ್ತೆ, ಈ ಮನೆ ಬೆಸ್ಟ್ ಅನ್ಸುತ್ತೆ?
ನಂಗಿದೆ.
ವೈ, ಏನಕ್ಕೆ?
ಅಂದ್ರೆ ಅದು ಹೊಸ ಜಾಗ, ಇನ್ನ ಹೊಂದ್ಕೊಳ್ಳೋಕೆ ಟೈಮ್ ಬೇಕು ಆ ಊರಿಗೆ.
ಹ್ಮ್ ಇನ್ನೇನ್ ಅನ್ಸುತ್ತೆ ಬೆಂಗಳೂರು ಜೀವನ ಹೆಂಗೆ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಒಂದೇ ಬಿಡು.
ಅವ್ರು ಹುಟ್ಟೂರೇ ಬೆಂಗಳೂರು, ಸೊ ಅವ್ರು ಚೆನ್ನಾಗಿರುತ್ತೆ.
ಹ್ಮ್ ಮೈಸೂರು
ಮೈಸೂರು ಜೀವನ ಅದ್ರ ಬಗ್ಗೆ?
ಬಂದೇ ಇಲ್ವಲ್ಲ ಅವರು.
ಅವಾಗ ಅವಾಗ ಹೋಗಕ್ ಚಂದ ಅಷ್ಟೇ.
ಮೈಸೂರು ಯಾವಾಗ ಹೋಗ್ಬೇಕು ಚಂದನ? ಯಪ್ಪ
ನಮಗೆ ಮೈಸೂರು ಬೆಂಗಳೂರು ಯಾವಾಗ ಬರಕ್ ಚಂದ ಅಂತ ನಮ್ಗೆ ಯಾವಾಗ ನಮ್ಮ ಊರಿಗೆ ಹೋಗ್ತೀವಿ ಅಂತ ನಾವು ಕಾಯ್ತಿದ್ವಿ. ಸೊ ಇಲ್ಲಿ ಮನೀಶ್ ಅವರವರ ಒಂದು ಮನಸ್ಸಿನ ಮಾತನ್ನು ಮುಖದಲ್ಲಿ ತೋರಿಸಿ ಆನಂದಿಸಿ ಉತ್ಸಾಹ.
ಹೇಳಕ್ಕ ಅಣ್ಣ ಇನ್ನೊಂದ್ ಸ್ವಲ್ಪ ಹಾಕ್ಲಾ? ಅಣ್ಣ ಇನ್ನೊಂದ್ ಸ್ವಲ್ಪ
ಏ ಬೇಡ, ಸಾಕು ಬಿಡು.
ಸ್ವಲ್ಪ
ಸ್ವಲ್ಪ ಇನ್ನೊಂದು ತೆಗ್ಗನ್ಬಿಡಿ.
ಹೋಗೋಣ ಇದು ಮತ್ತೆ.
ಕಡಲೆಪುರಿ ತಿಂದ್ರೆ ನಗು ಬರುತ್ತೆ.
ನಂಗೆ ಸೀರೆ ಅಲ್ಲ, ಫುಲ್ ವೈಬಲ್ ಕುತ್ಕೊಂಡು ಕಳೆ ಪ್ರೀತಿದ್ದೆ.
ಅಣ್ಣ.
నువ్వు అట్లీస్ట్ ఒక రెండు అవర్లలో పడుకోపో.
అట్లా లేదు బ్రో,
నువ్వు నువ్వు పడుకోపోరా,
ನಾವ್ ಎಬ್ಸ್ತೀವಿ ಹೋಗಿ.
ಹಂಗಾಗಲ್ಲ.
అట్లీస్ట్ రెస్ట్ చేస్తే ఒక
ಸೂಪರ್.
ಈಗ ಪರವಾಗಿಲ್ಲ, ಹೊಟ್ಬಿಡ್ಬೋದು.
మూడు అవర్
ಮಲಗ್ಬಿಟ್ಟು ಎದ್ಬಿಟ್ರೆ ನಾನು ಆಗಲ್ಲಪ್ಪ.
ದೇವ್ರು.
ಆಯ್ತಾ?
ಎದ್ಬಿಟ್ರಂತ
నువ్వు పడుకోపోట.
ನಿಜ ಅಣ್ಣ, ಓಲ್ಡ್ ಮಾಂಕ್ ಕುಡಿದವ್ರು ಹಂಗೆ ಆಡೋ ಫುಲ್
ಅದು ಹಾಕಿ ಕೊಟ್ಬಿಟ್ರ ಅಯ್ಯಮ್ಮ ಅಂತ ನೋಡ್ತಿದ್ರು.
ಮಲಗಿ ಇಪ್ಪತ್ನಾಲ್ಕು ಗಂಟೆಗಳಾಯ್ತು.
ಫೀಲ್ ಆಗ್ತಿದೆ ಅದಲ್ಲ.
ಫೀಲ್ ಏನಾಗ್ತದೆ, ನಿದ್ದೆ ಬರ್ತೈತೆ, ಮಲ್ಕೋಬೇಕು.
ನಿದ್ದೆ ಬರ್ತೈತೆ.
ಸೊ ಇಲ್ಲಿಂದಾನೇ ಹೇಮಾ ಅವರ ಅಪ್ಪ ಅಮ್ಮ ಅಂಡ್ ಅಕ್ಕ ಹೆಸರು ಪ್ರೇಮ. ಸೊ I hope ನೀವು ನೋಡ್ತಿರ್ತೀರಾ ಈ ವಿಡಿಯೋ ಅಂತ. ಸೊ ನನ್ನ ಕಡೆಯಿಂದ ಹಾಯ್. ಸೊ ನೆಕ್ಸ್ಟ್ ಟೈಮ್ ನಿಮ್ಮೆಲ್ಲರೂ ಮೀಟ್ ಮಾಡೋ ಒಂದು ಟೈಮ್ ಸಿಗ್ಲಿ, ನೀವೆಲ್ಲರೂ ಇದ್ದಾಗಲೇ ನಾವು ಬರ್ತೀವಿ. ಆ ಒಳ್ಳೊಳ್ಳೆ ಇವರಿಗೆಲ್ಲ ಮಾಡ್ಕೊಡಿ, ನಾನು ಸ್ವಲ್ಪ ಅಲ್ಲಿ ಅಲ್ಪ ಸ್ವಲ್ಪ ತಿನ್ಕೊಳ್ತೀನಿ ಕೋಳಿ ಥರ ಅಷ್ಟೇ. I know ನೀವೆಲ್ಲ ತುಂಬ ಮಿಸ್ ಮಾಡ್ಕೊಂಡಿದ್ದೀರಾ, ನನ್ನ ನೋಡ್ಲೇಬೇಕು ಅಂತ ಕಾಯ್ತಿದ್ರಿ ಅಂತ. ಬಟ್ ನಿಮ್ದು ಒಂದು ಪರ್ಸನಲ್ ಕೆಲಸಗಳಿರುತ್ತೆ, ಊರಿಗೆ ಹೋಗಿದ್ದೀರಾ ಆಂಟಿ ನೀವು. ಸೊ ನೀವು ಬಂದಮೇಲೆ ನಂಗೆ ಗೊತ್ತು ನೀವು ತುಂಬ ಮಿಸ್ ಮಾಡ್ಕೊಂಡಿರ್ತೀರ ಅಂತ. ನಾನು ಬಂದ್ಬಿಟ್ಟು ನಿಮಗೆ ವಿಸಿಟ್ ಮಾಡೇ ಮಾಡ್ತೀನಿ, ಓಕೆನಾ? ಆಮೇಲೆ ನನ್ನ ಮುಖ ನೋಡಿಲ್ಲ ಅಂತ ಮಲ್ಕೋಬೇಡಿ, ನೋಡಿಲ್ವಲ್ಲ ಅಂತ ಸಂಕಟದಿಂದ ಮಲ್ಕೋಬೇಡಿ, ಮತ್ತೆ ಸಿಗ್ತೀನಿ.
ನೈಸ್.
ಮಾತಾಡೆ.
ಅಲ್ಲ, ಮಲ್ಕೊಬಿಡಿ ಅಂದ್ರೆ ಮಲ್ಕೊಬತ್ತು.
ಮಲ್ಕೊಳ್ದೆ ಇರಬೇಡಿ, ಸಾರಿ, ಕನ್ನಡ ಸ್ವಲ್ಪ ಮಿಸ್ಟೇಕ್ ಆಗ್ತಿದೆ ಇತ್ತೀಚೆಗೆ.
ಅವರು ಸ್ವಲ್ಪ ರಿಟರ್ನ್ ಅಲ್ಲ ಅದಕ್ಕೆ.
ಓ, ಅದು ಅದಕ್ಕೆ ಕರ್ಕೊಂಡು ಹೋಗ್ಬೇಕಿನ್ನು ಅದಕ್ಕೆ
ಒಂಥರ ಇಂಡಿಪೆಂಡೆಂಟ್ ಮಂದಿ.
ಹ್ಮ್
ಕರ್ಕೊಂಡು ಹೋಗಿಲ್ಲ ನೀವು.
ಎಲ್ಲ ಕಡೆ ಕರ್ಕೊಂಡು ಹೋಗಿ, ನಮ್ಮನೆ ಮಾತ್ರ ಬರಬೇಡಿ ನೀವು.
ಹೊರಗಡೆ ಚೆನ್ನಾಗಿ
ಸ್ವಂತ ಮನೆ ಅದು.
ಇದು ಏನು ಏನು ನಡೀತಿದೆ?
ಮನೆಗೆ ಪೂಜೆ ಮಾಡಿಬಿಟ್ಟು ಚೌಟ್ರಿಗೆ ಓಡ್ಬೇಕಾದ್ರೆ
ಓಕೆ ಓಕೆ.
ಓ, ಫುಲ್ ಚಿಕ್ಕ
ಅಂಕಲ್ ಅಂತಾರ ನನಗೆ ಹ್ಯಾಂಡ್ಸಮ್ ಅಂಕಲ್ ನಂಗೆ ಇಷ್ಟ ಆದ್ರು.
ಫುಲ್ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಇದ್ದಾರೆ ಇರಪ್ಪ.
ಅಲ್ವಾ?
ಈ ಚಿಕ್ಕ ಹುಡುಗಿನಪ್ಪ, ಸೇಮ್ ನನ್ನ ಏಜ್. ಈಗ ಬೇಗ ಒಂದು ಒಂದೆರಡು ವರ್ಷ ಬೇಗ ಮದುವೆ ಆಗಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಡಿಂಪಲ್ ಕ್ವೀನ್ ಹೇಮಾ. ಅರ್ಧ ಅರ್ಧ ರೋದನೆ ಕೊಟ್ಟು ಫೋಟೋಸ್ ತೆಗೆಸಿದ್ದಾರೆ ಅಲ್ವಾ? ನಾವು ಬರ್ತೀವಿ ನಾವು ಬರ್ತೀವಿ ಅಂತ.
ಹ್ಮ್ ಅಯ್ಯೋ, ಯಾಕೆ ಹೇಳ್ತೀರಿ? ಅವ್ರು ಓಡ್ಬೇಕಂತೆ ಓಡ್ಬೇಕಂತೆ ಅಂತ ಕರ್ಕೊಂಡು ಬರೋದು.
ರಮೇಶ್ ಅವರಂತೂ.
ಬಾಯ್.
ಬಾಯ್ ಬಾಯ್ ಫ್ರೆಂಡ್ಸ್, ನಾವು ಹೋಗುವಾಗ ಕೆಳಗೆ ತಿನ್ಕೊಂಡು ಹೋಗ್ತೀವಿ.
ಅಯ್ಯೋ,
ಬಾಯ್ ಬಾಯ್ ಹೇಮಾ.
ಯಾರು ಕಾಣಿಸ್ತಾನೆ ಇಲ್ಲ.
ಹೊರಟ್ರು, ಮನೆಗೆ ಬಂದು ಸ್ವಲ್ಪ ಕಾಫಿ ಎಲ್ಲ ಕುಡಿದು ಹೊರಟ್ರು. ಸೊ ಇವತ್ತಿನ ಶೂಟ್ ಹೇಗಿತ್ತು, ಹಾಗೆ ಈ ವಿಡಿಯೋ ಎಲ್ಲ ಯಾರು ನೋಡ್ತಾ ಇದ್ದೀರಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. Love you all, bye bye.